Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆ ಅಡುಗೆ ಮನೆಯಲ್ಲಿದೆ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ನಾವು ಮಾಡೋ ಪ್ರತಿಯೊಂದು ಅಡುಗೆ ನಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸುತ್ತೆ. ಹಾಗಾದರೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಪ್ರತಿಯೊಂದು ದಿನ ಎಣ್ಣೆ ಇಲ್ಲದೆ ಯಾವ ರೀತಿ ಅಡುಗೆಗಳನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇವತ್ತಿನ ರೆಸಿಪಿ ಯಾವುದು, ಎಣ್ಣೆ ಇಲ್ಲದೆ ಅದನ್ನು ಹೇಗೆ ಮಾಡ್ತಾ ಇದ್ದೀವಿ ಅಂತ ನೋಡೋಣ ಬನ್ನಿ.
ನಮ್ಮ ಸ್ಪೆಷಲ್ ರೆಸಿಪಿ ಯಾವುದು, ಅದು ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಏನು ಗೊತ್ತಾ? ಸೊ ಮಿಲ್ಲೆಟ್ ದೋಸೆ ಅಂತ ಹೇಳಿ ಇಲ್ಲಿ ಎಲ್ಲ ರೀತಿಯಾದಂಥ ಮಿಲ್ಲೆಟ್ಸ್ಗಳ ಪೌಡರ್ನ ನಾನು ಯೂಸ್ ಮಾಡಿದ್ದೀನಿ. ಇದರ ಜೊತೆಗೆ ನಾನು ಸೊಪ್ಪು ಮತ್ತು ಕಾಳನ್ನು ಹಾಕಿ ಮಾಡ್ಕೊಂಡಿರುವಂಥ ಪಲ್ಯನ ಸ್ಟಫಿಂಗ್ ಆಗಿ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ಚಟ್ನಿ ಜೊತೆ ಇದನ್ನು ನಾವಿಲ್ಲಿ ತಿಂತಾ ಇದ್ದೀವಿ, ಸೂಪರ್ ಆಗಿರುತ್ತೆ. ಇದರ ಬೆನಿಫಿಟ್ಸ್ ಹೇಗೆ ಅಂತ ತಿಳ್ಕೊಳ್ಳೋಣ, ಅದರ ಜೊತೆಗೆ ಇದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಸೊ ನಾನಿಲ್ಲಿ ಫಸ್ಟಿಗೆ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟು, ಹಾಫ್ ಕಪ್ ಆಗುವಷ್ಟು ನಾನು ನವಣೆ ಹಿಟ್ಟು ಮತ್ತು ಅರ್ಧ ಕಪ್ಪಷ್ಟು ನಾನಿಲ್ಲಿ ಮೊಸರನ್ನ ತೊಗೊಂಡಿದ್ದೀನಿ. ಎರಡು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನಿಲ್ಲಿ ಓಂಕಾಳನ್ನ ಆಲ್ರೆಡಿ ಕೈಯಲ್ಲಿ ಸ್ಕ್ವೀಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ತರಕಾರಿ ಅಂದರೆ ಪಾಲಕ್ ಮತ್ತು ಸ್ಪ್ರೌಟ್ಸ್ನ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಖಾರ ಉಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ತೋರಿಸಿದ್ನಲ್ಲ, ಆ ಇಂಗ್ರೀಡಿಯೆಂಟ್ಸ್ನೆಲ್ಲನೂ ನಾವು ಒಂದೊಂದಾಗೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಇದನ್ನು ನಾವು ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ನಾವಿಲ್ಲಿ ಕಲಿಸ್ಬೇಕಾಗತ್ತೆ. ಸೊ ಫಸ್ಟಿಗೆ ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋಬೇಕು. ಮೊಸರು ಅಥವಾ ಮಜ್ಜಿಗೆ ತೊಗೊತಿದ್ರು ವೆಲ್ ಆ್ಯಂಡ್ ಗುಡ್. ಸೊ ಇದನ್ನೇನು ಮಾಡಬೇಕಂದ್ರೆ ಫಸ್ಟ್ ಹಿಟ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಮೊಸರು ಅಥವಾ ಮಜ್ಜಿಗೆನ ನೀವು ಆ್ಯಡ್ ಮಾಡ್ಕೊಳ್ಳಿ. ಸೊ ಮನೆಯಲ್ಲಿ ಮಜ್ಜಿಗೆ ಇದ್ದರೆ ಬೆಟರ್, ಅದನ್ನೇ ಯೂಸ್ ಮಾಡೋದು. ಇಲ್ಲಪ್ಪ ಅಂತಂದರೆ ನೀವು ಮೊಸರನ್ನ ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಕಲಸಿ ಇದಕ್ಕೆ ನಾನು ಈನೋ ಅಥವಾ ಯಾವುದೇ ರೀತಿಯಾದಂಥ ಸೋಡಾನ ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ನೀರನ್ನು ನೀವು ಹದವಾಗಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ನಿಧಾನಕ್ಕೆ ಕಲಿಸ್ಕೊಂಡು ಇದನ್ನು ನೀವು ದೋಸೆ ಹದದ ತಿಕ್ನೆಸ್ಗೆ ತೊಗೊಂಡು ಬಂದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವಿಲ್ಲಿ ಯಾವುದೇ ರೀತಿ ಎಣ್ಣೆ ತುಪ್ಪ ಇಲ್ಲದೇ ಮಾಡೋದ್ರಿಂದ ತುಂಬ ಬೆನಿಫಿಟ್ ಕೂಡ ಆಗಿರುತ್ತೆ. Because ಇದು ಗ್ಲುಟೇನ್ ಫ್ರೀ ಆಗಿರುತ್ತೆ. ನೀವು ಬೇಕಾದರೆ ಇದರಲ್ಲಿ ರವೆ ಮತ್ತು ಗೋಧಿ ಹಿಟ್ಟನ್ನು ಹಾಕ್ಕೋಬೋದು. ಬಟ್ ಗೋಧಿ ಹಿಟ್ಟು ಏನಪ್ಪ ಅಂದರೆ ಗ್ಲುಟೇನ್ ಫ್ರೀ ಇರಲ್ಲ, ನೀವು ಅದನ್ನೊಂದು ಕನ್ಸಿಡರ್ ಮಾಡ್ಕೋಬೇಕು. ಮತ್ತು ಇದು ಲೋ ಗ್ಲೈಸಮಿಕ್ ಇಂಡೆಕ್ಸ್ ಇರುತ್ತೆ ಮತ್ತು ಹಾರ್ಟ್ ಹೆಲ್ತಿಗೆ ಕೂಡ ಇದು ಚೆನ್ನಾಗಿರುತ್ತೆ. ಇದರಲ್ಲಿ ಜಾಸ್ತಿ ಫೈಬರ್ ಇದೆ, ಪ್ರೋಟೀನ್ಸ್ ಇದೆ. ಇದೆಲ್ಲನೂ ನಮಗೆ ಮಿಲೆಟ್ಸ್ಗಳಿಂದ ಸಿಗುವಂಥ ಒಂದು ಬೆನಿಫಿಟ್ಸು. ಮತ್ತು ಡೈಜೆಷನಿಗೆ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಾನು ಯೂಸ್ ಮಾಡಿರುವಂಥ ಪಾಲಕ್ ಆಗಿರ್ಬೋದು ಅಥವಾ ಸ್ಪ್ರೌಟ್ಸ್ಗಳೇನಾಗುತ್ತೆ, ಜಾಸ್ತಿ ಪ್ರೋಟೀನ್ ಇರುತ್ತೆ, ವಿಟಮಿನ್ಸು, ಮಿನರಲ್ಸ್ ಇರುತ್ತೆ. ಪಾಲಕಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಮತ್ತು ಸ್ಪ್ರೌಟ್ಸ್ ಕೂಡ ಅಷ್ಟೇ ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್. ಇಮ್ಯೂನ್ ಬೂಸ್ಟ್ ಮಾಡೋದಾಗಿರ್ಬೋದು, ಒಂದು ಡೈಲಿ ಬೇಕಾಗಿರುವಂಥ ಒಂದು ಪ್ರೋಟೀನ್ ಇಂಟೇಕ್ನ ನಾವು ತೊಗೊಳೋದಾಗಿರ್ಬೋದು, ಪ್ರತಿಯೊಂದು. ಇನ್ನು ಎಣ್ಣೆನ ನಾವಿಲ್ಲಿ ಯೂಸ್ ಮಾಡದೇ ಇರೋದ್ರಿಂದ ಏನಾಗುತ್ತೆ ಅಂದರೆ ಕ್ಯಾಲ್ರಿ ಕೌಂಟ್ ಕೂಡ ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ರಿಸ್ಕ್ ಇರಲ್ಲ, ಹಾರ್ಟ್ಗೆ ಒಳ್ಳೆ ಬೆನಿಫಿಟ್ಟು, ವೆಯ್ಟ್ ಲಾಸ್ ಮಾಡೋರಿಗೆ ಇಂಪಾರ್ಟೆಂಟು, ಮತ್ತು ಬ್ಲಡ್ ಪ್ರೆಷರ್ ಇರೋರಿಗೆ ಕೂಡ ಇದು ಆಯಿಲ್ ಇಲ್ಲದೆ ಇರೋದ್ರಿಂದ ತುಂಬ ಬೆನಿಫಿಟ್ಸ್ ಆಗಿರುತ್ತೆ. ಸೊ ಅದನ್ನು ಹಿಟ್ಟನ್ನು ಒಂದು ಹತ್ತು ನಿಮಿಷ ನಾವಿಲ್ಲಿ ರೆಸ್ಟ್ ಮಾಡೋಕೆ ಇಟ್ಬಿಟ್ಟು, ಸೊ ದೋಸೆನ ಈ ಥರ ಹಾಕ್ಕೊಂಡ್ಬಿಟ್ಟು ಅದೇನು ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿರ್ತೀವಲ್ಲ ಸ್ಪ್ರೌಟ್ಸ್ ಮತ್ತು ಸೊಪ್ಪಿಂದು, ಸೊ ಅದನ್ನು ಈ ಥರ ಮೇಲೆ ನೀವು ಬೇಕಾದರೆ ಫುಲ್ಲು ದೋಸೆಗೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ, ಇಲ್ಲ ಮಧ್ಯದಲ್ಲಿ ಇಟ್ಕೊಂಡ್ರೂ ಕೂಡ ಓಕೆ. ಸೊ ಇದು ಚೆನ್ನಾಗಿ ಬೆಂದಮೇಲೆ ಫ್ಲಿಪ್ ಮಾಡ್ಕೊಳ್ಳಿ. ಆ ಸ್ಪೋರ್ಟ್ಸು ಮತ್ತು ಪಲ್ಯ ಏನಿರುತ್ತಲ್ಲ ಅದು ಕೂಡ ಚೆನ್ನಾಗಿ ಬೇಯಬೇಕು. ಸೊ ಆಮೇಲೆ ಈ ಥರ ಅದನ್ನು ಸೆಂಟ್ರಲ್ಲಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಬೇಕಾದರೆ ನೀವು ಕ್ರಿಸ್ಪಾಗಿ ಕೂಡ ಮಾಡ್ಕೋಬೋದು, ಇಲ್ಲ ಮಕ್ಕಳಿಗೆ ಮಾಡ್ತಾ ಇದ್ದೀರಾ ಅಂದರೆ ಸಾಫ್ಟಾಗಿ ಸೆಟ್ ದೋಸೆ ಹದಕ್ಕೂ ಕೂಡ ನೀವು ಮಾಡ್ಕೋಬೋದು. ತುಂಬ ಟೇಸ್ಟಿ ಆಗಿರುತ್ತೆ. ಸೊ ಇದೆಲ್ಲನೂ ಕಂಬೈಂಡಾಗಿ ತಿಂದಾಗ ಏನಾಗುತ್ತೆ ಅಂದರೆ ನಮಗೆ ನ್ಯೂಟ್ರಿಷನ್ ಡೆನ್ಸ್ ಇರುವಂಥ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಸ್ನ್ಯಾಕ್ಸ್ ಏನಂತೀರ ಅದು ನಮಗೆ ಸಿಗುತ್ತೆ. ಮತ್ತು ಲಂಚ್ ಬಾಕ್ಸಿಗೆ ಕೂಡ ಒಳ್ಳೆ ಹೆಲ್ದಿ ರೆಸಿಪಿ ಇದು. ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಮತ್ತು ಡೈಲಿ ಒಂದು ಡೈಲಿ ಒಂದು ಪ್ರೋಟೀನು, ಮಿಲೆಟ್ಸ್ ಏನೇ ನಮ್ಮ ದೇಹಕ್ಕೆ ಬೇಕು, ಒಂದು ಕ್ಯಾಲರಿ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಇದೆಲ್ಲನೂ ನಮ್ಮ ದೇಹಕ್ಕೆ ಸೇರುತ್ತೆ. ಆ್ಯಂಡ್ ಮೇನ್ ಬಂದುಬಿಟ್ಟು ಇದೇನಪ್ಪ ಅಂದರೆ ಬ್ಲಡ್ ಶುಗರ್ನ ಕೂಡ ಸ್ಪೈಕ್ ಮಾಡಲ್ಲ. ಬೋನ್ ಹೆಲ್ತ್ಗೆ, ಸ್ಕಿನ್ ಹೆಲ್ತಿಗೆ, I ಹೆಲ್ತಿಗೆ, ಇಮ್ಯೂನ್ ಸಿಸ್ಟಮ್ಗೆ ಎಲ್ಲದಕ್ಕೂ ಸೂಪರ್ ಡೂಪರ್ ಆಗಿರುತ್ತೆ. ನೀವು ಕೂಡ ಒಂದು ಸತಿ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ, ಅದು ಸ್ಪೆಷಲಿ ಎಣ್ಣೆ ತುಪ್ಪ ಇಲ್ಲದೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಎಲ್ಲ ವೀಡಿಯೋಸ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಮತ್ತು ಇದರ ಬೆನಿಫಿಟ್ಸ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಂದು ಸತಿ ಚೆಕ್ ಮಾಡ್ಕೊಳ್ಳಿ, ನೀವು ಮಾಡಿ ತಿನ್ನಿ, ರುಚಿ ಹೇಗಿತ್ತು ಅಂತ ಹೇಳೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿಯಲ್ಲಿವರೆಗೂ take care, love you all, bye.